ಕ್ಷೇತ್ರ ಆಗುತ್ತೆ ನೋಡಿ. ಇದು ಖಂಡಿತ ಗೋಕ್ಷೇತ್ರ ಆಗುತ್ತೆ, ಆಗುತ್ತೆ, ಆಗುತ್ತೆ. ಇವಾಗ ಪ್ರಾರಂಭವಾಗಿರೋ ಸ್ಥಿತಿಯನ್ನು ನೋಡಿದ್ರೆ ಇದು ಗೋಕ್ಷೇತ್ರ ಆಗುತ್ತೆ. ಇಲ್ಲಿ ಎಲ್ಲರೂ ಸೆಗಣಿ ವಾಸನೆ ನೋಡೋಕೆ ಬರ್ತಾರೆ. ಅಂದ್ರೆ ಅಂತ ಪವಿತ್ರವಾಗಿರ್ತಕ್ಕಂಥ ಪರಿಮಳ, ಅದ್ರ ವಾಸನೆ ಅನ್ಬಾರ್ದು, ಅದು ಪರಿಮಳ. ಆ ಪರಿಮಳದಲ್ಲಿ ಇವಾಗ ತಾನೇ ನಮ್ಮ ಮಂಜುಳಮ್ಮ ಹೇಳಿದ್ರು, ಇನ್ಫೆಕ್ಷನ್ಸ್ ಎಲ್ಲ ಹೋಗುತ್ತೆ ಅನ್ನೋದು. ಖಂಡಿತ ಆ ಇನ್ಫೆಕ್ಷನ್ಸ್ ಹೋಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಇಂಥ ಒಂದು ಒಳ್ಳೆ ಗೋಕ್ಷೇತ್ರವನ್ನು ನಿರ್ಮಾಣ ಮಾಡಿ ಸುಮಾರು ಒಂದು ವರ್ಷದಿಂದ ನಮ್ಗೆ ತುಂಬ ಪರಿಶ್ರಮವನ್ನು ಪಟ್ಟು ಕಿಲಾರಿಗಳನ್ನು ಕರ್ಕೊಂಡು ಬಂದು ಒಂದು ಗೋ ಒಂದು ಉತ್ಸವವನ್ನು ಮಾಡಿ ನಮ್ಮ ವಾಸವಿ ಇದರಲ್ಲಿ ಕಲ್ಯಾಣ ಕಲ್ಯಾಣ ಮಂಟಪದಲ್ಲಿ ಮಾಡಿ ಅದ್ಭುತವಾಗಿ ಜನಗಳಿಗೆ ಗೋವುಗಳ ಬಗ್ಗೆ, ಹಸುಗಳ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತೀಚಿನ ಒಂದು ಐದಾರು ತಿಂಗಳ ಹಿಂದೆ ಆಗಿದೆ. ಆದ ನಂತರ ನಮ್ಮ ಯತೀಶ್ ಹೇಳ್ತಾ ಇದ್ದ, ಇಲ್ಲಿ ಬೇಕಾದ ಹಸುಗಳಿದೆ, ಏನಪ್ಪ ಮಾಡ್ತಾರೆ ಹಸುಗಳು, ಎಲ್ಲಿಂದ ತಂದಿದ್ದಾರೆ, ಯಾರ್ದನ್ನ ಕೊಡ್ತಾರ? ಹಸುಗಳು ಅಂದ ತಕ್ಷಣನೇ ನನಗೆ ನೆನಪು ಬರೋದು ರಾಮಚಂದ್ರಾಪುರ ಮಠ ಸ್ವಾಮಿಗಳು. ರಾಮಚಂದ್ರಾಪುರ ಮ ಸ್ವಾಮಿಗಳವರು ಮೂರು ಸಾವಿರ ಗೋವುಗಳನ್ನು ಸಾಕಿದ್ದಾರೆ. ಎಂಥ ಬಲಪುಷ್ಟವಾಗಿರ್ತಕ್ಕಂಥ ಗೋವುಗಳು, ಅವ್ರು ನೋಡಿದ್ರೇ ಅಷ್ಟು ಸಂತೋಷವಾಗುತ್ತೆ. ಅದಕ್ಕೆ ಎಷ್ಟು ಪ್ರೀತಿ ಅಂದರೆ ಸ್ವಾಮಿಗಳಂದರೆ, ಆ ಸ್ವಾಮಿ ಬಂದರೆ ಎಲ್ಲ ಬಂದ್ಬಿಡುತ್ತೆ, ಎಲ್ಲ ಬರುತ್ತೆ. ಸ್ವಾಮಿಗಳು ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ, ಆದ್ರೆ ಮುಟ್ಟಬೇಕು. ಆ ಹಸುಗಳಿಗೆ ಎಷ್ಟು ಎಷ್ಟು ಆ ಸ್ವಾಮಿಗಳ ಮೇಲೆ ಆಪ್ಯಾಯತೆ ಅಂದರೆ ಸ್ವಾಮಿಗಳು ಮುಟ್ಟಬೇಕು. ನಾವು ಸಾಮಾನ್ಯವಾಗಿ ಭಕ್ತರು ಆ ಗುರುಗಳು ಬಂದರೆ ಅವ್ರ ಪಾದ ಮುಟ್ಟಬೇಕು ಅಂತ ನಾವು ಭಾವನೆ ಮಾಡ್ತೀವಲ್ವ, ಹಾಗೆ ಸ್ವಾಮಿಗಳು ನಮ್ಮನ್ನು ಮುಟ್ಟಬೇಕು. ನಮಗಂದ್ರೆ ಯಾವ ರೀತಿಯಾಗಿ ಹಸುಗಳು ಕಡಿಮೆ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಭಾವನೆ, ಅವುಗಳಲ್ಲಿ ಇರ್ತಕ್ಕಂಥ ಭಾವನೆ ಒಂದೇ ಹೊತ್ತು ಅದು ಹೇಳೋಕ್ಕಾಗೋದಿಲ್ಲ. ನಾವು ಹೇಳ್ತಕ್ಕಂಥದಕ್ಕೆ ನಾವೇ ಹಿಂಜರಿತೀವಿ. ನಮಗೆ ಹೇಳೋಕ್ಕಾಗುತ್ತೆ, ಆದರೆ ನಾವು ಹೇಳೋದಿಲ್ಲ, ನಾವು ಹೇಳೋಕೆ ಆಗೋದಿಲ್ಲ, ಅಷ್ಟೇ ವ್ಯತ್ಯಾಸ ಹೊರತು ಅದರಿಂದನೂ ನಿಜವಾಗಿರ್ತಕ್ಕಂಥ ಒಂದು ಸೌಮ್ಯವಾಗಿರ್ತಕ್ಕಂಥ ಭಾವನೆ ಇದೆ. ಸ್ವಾಮಿಗಳು ಮುಟ್ಟಿದ ತಕ್ಷಣ ತಮ್ಮ ಪಾಟಿಗೆ ತಾವು ಹೋಗ್ತಾರೆ. ಅಂಥ ಒಂದು ಒಳ್ಳೆ ಒಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ ಸಿದ್ದಾಪುರದ ಹತ್ತಿರ. ಅವರು ಆ ಮೂರು ಸಾವಿರ ಗೋವುಗಳಿಗೆ ನಿತ್ಯ ಪ್ರತಿನಿತ್ಯ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಇದು ಸುಮಾರು ಹತ್ತು ಲಕ್ಷ ರೂಪಾಯಿಗಳು ಪ್ರತಿ ದಿವಸ ಖರ್ಚಾಗುತ್ತೆ. ನಾವು ಸ್ವಲ್ಪ ಎಸ್ಟಿಮೇಷನ್ ಮಾಡ್ಬೋದು, ಸ್ವಾಮಿಗಳು ಸೈಲೆಂಟಾಗಿ ಎಂಥ ಸೇವೆಯನ್ನು ಅಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಹಾಗೆ ಇಲ್ಲಿ ಸಾಮಾನ್ಯವಾಗಿ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ನೀವು ಪ್ರಾರಂಭ ಮಾಡಿದಿರಾ, ತುಂಬ ಒಳ್ಳೆ ಕೆಲಸ ಮಾಡಿದಿರಾ, ಒಳ್ಳೆ ಕೆಲಸ ಮಾಡಿದಿರಾ. ಒಳ್ಳೆ ಕೆಲಸ ಮಾಡಿರತಕ್ಕಂಥವ್ರಿಗೆ ಭಗವಂತ ಎಲ್ಲೋ ಒಂದು ಕಡೆಯಿಂದ ಸಹಾಯ ಖಂಡಿತವಾಗಿ ಅದು ಒದಗುತ್ತೆ, ಒದಗುತ್ತೆ, ಒದಗುತ್ತೆ. ಇಂಥ ದಾನಿಗಳೆಲ್ಲರೂ ಇದ್ದಾರೆ, ಸಾಮಾನ್ಯ ದಾನಿಗಳಲ್ಲ.
ಇವು ದಾನಿಗಳೆಲ್ಲರೂ ಕೂತಿದ್ದೀರಾ, ಇಲ್ಲೆಲ್ಲ ಕೂತಿದ್ದೀರಾ. ಐವತ್ತು ಸಾವಿರ ರೂಪಾಯಿಗೆ ಒಂದು ಶೆಡ್ ನಿರ್ಮಾಣ ಮಾಡೋದು ಕಷ್ಟವೇನು ಅಲ್ಲವೇ ಅಲ್ಲ. ಇನ್ನೂ ಜನಗಳಿಗೆ ತಿಳುವಳಿಕೆ ಇನ್ನೂ ಸ್ವಲ್ಪ ಬರಬೇಕು. ಅವರಿಗೆ ಮನಸ್ಸು ಬಂತು ಅಂದರೆ ಅಲ್ಲೊಂದು ಶೆಡ್ ಆಗಬೇಕು.
ಇದು ರೂಪ ಕೊಟ್ಟಿದ್ದಾರೆ ಸ್ವಾಮಿ ಅವರು.
ಆ
ಇವರೆಲ್ಲ ಸೇರಿ ರೂಪ ಕೊಟ್ಟಿದ್ದಾರೆ ಇದಕ್ಕೆ ದಾರಿ.
ಖಂಡಿತ. ಇದಕ್ಕೆ ಒಂದು ಏನಪ್ಪ ಅಂದರೆ ನಾಂದಿ ಮಾಡಿದ್ದಾರೆ, ನಾಂದಿ ಮಾಡಿದ್ದಾರೆ.
ಹಾ ಸ್ವಾಮಿ.
ಇದು ಆ್ಯಕ್ಚುಲಿ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಿ ಒಂದು ಯು ಶೇಪ್ ಬಂದರೆ, ಕಂಪ್ಲೀಟಾಗಿ ಯು ಶೇಪ್ ಬಂದರೆ ಮಧ್ಯದಲ್ಲಿ ಮೈದಾನ, ಈ ಕಡೆ ಎಲ್ಲ ಇದು ಗೋಶಾಲೆ.
ಹೌದು. ಹೌದು.
ಅದಿದ್ದರೆ ಅದು ನೋಡೋದಕ್ಕೆ ಚಂದ. ಆಮೇಲೆ ಗೋಗಳಿಗೆ ರಕ್ಷಣಾ, ಗೋಗಳ ಪಾಲನೆ, ಗೋಗಳನ್ನು ನಾವು ನಮಸ್ಕಾರ ಮಾಡ್ತೀವಿ ಹೊರತು ಗೋಗಳಿಗೆ ಆಹಾರ ನಾವು ಕೊಡೋಕೆ ಹೋಗೋದೇ ಇಲ್ಲ. ಗೋಗಳ ಬಗ್ಗೆ ಮಾತಾಡ್ತೀವೇ ಹೊರತು ಆ ಗೋಗಳಿಗೆ ಹುಲ್ಲು ಕೊಡೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಮೊನ್ನೆ ಆ ಸಭಾ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಗೋವುಗಳಿಗೋಸ್ಕರ ಸ್ವಲ್ಪ ಒಂದು ಹಿಡಿ ಅಕ್ಕಿಯನ್ನು ಪಕ್ಕದಲ್ಲಿಡಪ್ಪ ಪ್ರತಿ ದಿವಸ ಸಾಕು.